ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಶ್ರಾವಣ ಮುಂಚೆನ ವಿಡಿಯೋ ಇದು. ಶ್ರಾವಣ ಹತ್ರ ಬರುತ್ತೆ ಅಂತ ಅಂದ್ಬಿಟ್ಟು ನಾನ್ ವೆಜ್ ಏನಾದ್ರು ತಿನ್ನೋಣ ಅಂತ ನನ್ನ ಮಗಳು ಫಿಶ್ ಕೇಳಿದ್ಲು. ಸೊ ಅದಕ್ಕಾಗಿಯೇ ಎಲ್ಲಾದರೂ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಹೋಗ್ತಾ ಆನ್ the way ಈ ರೆಸ್ಟೋರೆಂಟು ರಿವ್ಯೂಸ್ ಚೆನ್ನಾಗಿತ್ತು. ಈ ರೆಸ್ಟೋರೆಂಟ್ ನೋಡಿದಾಗ ರಿವ್ಯೂಸ್ ಚೆನ್ನಾಗಿತ್ತು, ಕೇರಳ ಸ್ಟೈಲು. ಮತ್ತು ಇಲ್ಲಿ ವೆರೈಟೀಸ್ ಆಫ್ ಫಿಶಸ್ ಇತ್ತು. ಪಾಂಪ್ರೆಟು, ಸಾಲ್ಮಾನು, ಕಾನೆ, ಸಿಲ್ವರ್ ಫಿಶ್ಶು, ಅಂಜಲ್ಲು, ಈ ಥರ ವೆರೈಟೀಸ್ ಆಫ್ ಫಿಶಸ್ ಇಲ್ಲಿ ಇತ್ತು. ಸರಿ, ಓಕೆ, ಚೆನ್ನಾಗಿರುತ್ತೆ. ಮತ್ತು ರಿವ್ಯೂಸು ಕೂಡ ಅಷ್ಟೇ ಚೆನ್ನಾಗಿತ್ತು. ಏನು ಫಿಶ್ ಆಗಿರ್ಬೋದು, ಟೇಸ್ಟ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು, ಸೊ ಓಕೆ ಟ್ರೈ ಮಾಡೋಣ, ಕೇರಳ ಸ್ಟೈಲು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಆ್ಯಕ್ಚುಲಿ ಇಲ್ಲಿ ಹೋದಾಗ ಫಸ್ಟು ಟ್ರೈ ಮಾಡಿದ್ದು ಚಿಕನ್ ಲಾಲಿಪಾಪ್. Because ನನ್ನ ಚಿಕ್ಕ ಮಗಳಿಗೆ ಚಿಕನ್ ಲಾಲಿಪಾಪ್ ಇಷ್ಟ. ಆಮೇಲೆ ರೆಗ್ಯುಲರಾಗಿ ಕಬಾಬ್ ನಾವು ಯಾವಾಗಲೂ ಚಿಕನ್ ಕಬಾಬ್ ತಿಂತೀವಿ, ಫಿಶ್ ಕಬಾಬ್ ಟ್ರೈ ಮಾಡೋಣ ಅಂತ ಫಿಶ್ ಕಬಾಬ್ ಟ್ರೈ ಮಾಡಿದ್ವಿ. ಚೆನ್ನಾಗಿತ್ತು. ಫಿಶ್ ಕಬಾಬ್ ಅಂತೂ ಸೂಪರ್ ಆಗಿತ್ತು ಟೇಸ್ಟು. ಮತ್ತು ಆಪಮ್, ಮತ್ತು ನನ್ನ ಮಗಳು ಬಂದು ಪುಟ್ಟು ತೊಗೊಂಡ್ಲು. ಕೇರಳ ಸ್ಟೈಲ್, ನಾನು ಹೇಳ್ದಂಗೆ ಇದು ಕೇರಳ ಸ್ಟೈಲ್ ಆಗಿರೋದ್ರಿಂದ ಆಪಮ್ಮು, ಫಿಶ್ ಕರಿ ಮತ್ತು ಪುಟ್ಟು ತೊಗೊಂಡ್ವಿ. ಚೆನ್ನಾಗಿತ್ತು. Puttu and appam was taste good. Fish curry ಬಂದು ಸ್ವಲ್ಪ ಏನು ಅಂಥ ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಮತ್ತು ಈ ಫಿಶ್ಶು ಯಾವುದು ಅಂತ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಬಿರಿಯಾನಿ ನಾನು ಫಸ್ಟೇ ಹೇಳಿದೆ ನನ್ನ ಮಗಳಿಗೆ, ಇಲ್ಲಿ ಚೆನ್ನಾಗಿರಲ್ಲ ಅಂತ ಅವರಪ್ಪ ಹೇಳಿದ್ರು ಬಿರಿಯಾನಿ, ಆದರೂ ತೊಗೊಂಡ್ಲು ಬಿರಿಯಾನಿ. ಇಲ್ಲಿ ತುಂಬ ಒಂಥರ ಸ್ವೀಟಿಶ್ ಥರ ಇತ್ತು ಬಿರಿಯಾನಿ. ಅದಕ್ಕಾಗಿ ಅದು ಅಷ್ಟು ತೊಗೊಳ್ಲಿಲ್ಲ, ಹಾಫ್ ತೊಗೊಂಡು ಟ್ರೈ ಮಾಡೋಣಮ್ಮ ಅಂತ ಫಸ್ಟ್ ಹೇಳಿದ್ದಿದ್ದು. ಅಲ್ಲಿ ಊಟ ಮುಗಿಸ್ಕೊಂಡು ನಾವು ಹೋಗಿದ್ದು ಮೈಸೂರು ರೋಡ್, ಅಂದರೆ ಬಿಡದಿ ಹತ್ರ ಇರೋ ಫಿಲ್ಟರ್ ಕೆಫೆಗೆ. ನಾವು ಆ್ಯಕ್ಚುಲಿ ಇಲ್ಲಿ ತುಂಬ ದಿವಸದಿಂದ ನನ್ನ ಮಗಳು ಕೇಳ್ತಾಯಿದ್ಲು. ಅವಳು ಹೇಳ್ದಂಗೆನೇ ಹಾಸ್ಟೆಲ್ಗೆ ಹೋಗೋಕ್ಕೆ ಮುಂಚೆ ಇಲ್ಲಿ ಒಂದು ಸತಿ ಹೋಗೋಣ ಅಪ್ಪ ಅಂತ ಹೇಳಿದ್ಲು. ಸೊ ಅದಕ್ಕಾಗಿ ಸರ್ಪ್ರೈಸಿಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಊಟ ಮುಗಿಸ್ಕೊಂಡು ನಾವಿಲ್ಲಿ ಬಂದಿದ್ದು ಫಿಲ್ಟರ್ ಕೆಫೆ ಆ್ಯಂಡ್ ಕಿಚನ್ಗೆ. ಇದು ಆ್ಯಕ್ಚುಲಿ ಓಪನ್ ಆಗೋದೇ ಮಧ್ಯಾಹ್ನ 12 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆವರೆಗೂ ಓಪನ್ ಇರುತ್ತೆ ಇದು. ನಾವು ಫಸ್ಟ್ ಟೈಮ್ ನಾವಿಲ್ಲಿ ವಿಸಿಟ್ ಮಾಡಿದ್ದು, ನಾವು ಮೈಸೂರಿಂದ ಬರ್ತಾ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಕಾಫಿ ಬೇಕಿತ್ತು. ಸೊ ಫಸ್ಟ್ ಟೈಮು ಓಕೆ ಕಾಫಿಗೆ ಇಲ್ಲಿ ಹೋಗೋಣ, ಫಿಲ್ಟರ್ ಕೆಫೆ ಆ್ಯಂಡ್ ಕಿಚನ್ ಅಂತಿತ್ತಲ್ಲ, ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ಹೋಗಿದ್ದು. ಬಟ್ ಇಲ್ಲಿನ ಆ್ಯಂಬಿಯನ್ಸ್ ಮಾತ್ರ ಸೂಪರ್ ಆಗಿದೆ. ಮತ್ತು ಇಲ್ಲಿನ ಸರ್ವಿಸ್ ಕೂಡ ಅಷ್ಟೇನೆ ತುಂಬ ಸೂಪರ್ ಆಗಿದೆ. ನಿಮಗೆ ಇಲ್ಲಿ ಪಾರ್ಕಿಂಗ್ ಕೂಡ ಅಷ್ಟೇ ಯಾವುದೇ ಥರದ ಯೋಚನೆ ಇಲ್ಲ, ಬಿಗ್ ಸ್ಪೇಸ್ ಇದೆ ಪಾರ್ಕಿಂಗೋಸ್ಕರ. ನೋಡಿ, ಇದು ಸುತ್ತಲೂ ಇದು ಪಾರ್ಕಿಂಗೋಸ್ಕರನೇ ಬಿಗ್ ಸ್ಪೇಸ್ ಇದೆ ಇಲ್ಲಿ. ಯಾವುದೇ ಥರದ ನಿಮಗೆ ಇನ್ಕನ್ವೀನಿಯನ್ಸ್ ಯಾವುದೂ ಆಗೋದಿಲ್ಲ. ಪಾರ್ಕಿಂಗಿಗೆ ತುಂಬ ಸ್ಪೇಷಿಯಸ್ ಆಗಿದೆ. ಈವನ್ ಟೂ ವೀಲರ್ಸ್ಗಾಗಿರ್ಬೋದು ಅಥವಾ ಕಾರ್ ಆಗಿರ್ಬೋದು, ತುಂಬ ಸ್ಪೇಷಿಯಸ್ ಆಗಿದೆ. ನಾವು ಇಲ್ಲಿ ಈಚೆ ಪಾರ್ಕ್ ಮಾಡಿ ಇಲ್ಲಿಂದ ನಾವು ಎಂಟ್ರಿ ಹಾಕಬೇಕು. This is the entrance, Filter Cafe and Kitchen. ನಾ ಹೇಳ್ದಂಗೆನೇ ಎಂಟ್ರಿ ಆಗ್ತಿದ್ದಂಗೆನೇ ambience was like a wow. ಇದು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ನೈಟ್ ಟೈಮ್ ವಿಸಿಟ್ ಮಾಡಿದ್ರೇ ಚೆನ್ನಾಗಿರೋದು. ನಾವು ಯೂಶ್ವಲಿ ನಾವಿಲ್ಲಿ ಆಲ್ರೆಡಿ ಒಂದು 4-5 ಟೈಮ್ಸ್ ಮೇಲೆ ಆಗಿರ್ಬೋದೇನೋ, 4-5 ಟೈಮ್ಸ್ ಮೇಲೆ ಆಗಿದೆ. ಅಷ್ಟು ಸತಿ ನಾವು ಬಂದಿದ್ದೀವಿ. Because ಇಲ್ಲಿನ ಫುಡ್ ಕೂಡ ಅಷ್ಟೇನೆ ತುಂಬ ಟೇಸ್ಟಿಯಾಗಿದೆ ಮತ್ತು ಅಷ್ಟೇ ಚೆನ್ನಾಗಿದೆ ಇಲ್ಲಿನ ಫುಡ್ಡು ಕೂಡ ನಿಮಗೆ. Even veg and non veg. Actually ನಾವು ನಾನ್ ವೆಜ್ ಇದುವರೆಗೂ ಟೇಸ್ಟ್ ಮಾಡಿಲ್ಲ. ನಾವು ಬಂದಾಗೆಲ್ಲನೂ ನಾನ್ ವೆಜ್ ತಿನ್ನೋಗಿರೋದಿಲ್ಲ. ಅಟ್ಲೀಸ್ಟ್ ಮಂಡೇ ಬಂದಿರ್ತೀವಿ, ಇಲ್ಲ ಸಮ್ ಸ್ಯಾಟರ್ಡೇಸು ಆ ಥರ, ಅಲ್ಲ ಥರ್ಸ್ಡೇಸು ಆ ಥರ ಏನಾದರೂ ಬಂದಿರ್ತಾಯಿದ್ವಿ. ಸೊ ನಾವು ನಾನ್ ವೆಜ್ ತಿನ್ನೋ ಆಗಿರದೇ ಇರೋ ದಿವಸನೇ ಬಂದಿರ್ತೀವಲ್ಲ, ಸೊ ನಾನ್ ವೆಜ್ ತಿಂದಿರಲಿಲ್ಲ. ವೆಜ್ ಟೇಸ್ಟ್ ಮಾಡಿದ್ದೀವಿ. ವೆಜ್ಜು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿದೆ. ಈವನ್ ನಾನ್ ವೆಜ್ಜು ಕೂಡ ಚೆನ್ನಾಗಿದೆ. ನಮ್ಮ ಜೊತೆ ಬಂದಿರೋರು ನಾನ್ ವೆಜ್ ಟೇಸ್ಟ್ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಟೇಸ್ಟ್ ಮಾತ್ರ ಸೂಪರ್. ಅದೇ ಹೇಳ್ದಂಗೆ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಸೂಪರ್ ಆಗಿದೆ ಟೇಸ್ಟು. ಆ್ಯಂಬಿಯನ್ಸ್ ವೈಸು ಅಷ್ಟೇ ಸೂಪರ್ ಆಗಿದೆ. ನನ್ನ ಮಕ್ಕಳಿಗೆ ಆ್ಯಕ್ಚುಲಿ ಇಲ್ಲಿ ಈ ಪ್ಲೇಸು ತುಂಬಾ ಇಷ್ಟ. ನನ್ನ ದೊಡ್ಡ ಮಗಳಿಗೆ ತುಂಬಾ ಇಷ್ಟ. ದೊಡ್ಡ ಮಗಳಿಗೆ ಚಿಕ್ಕ ಮಗಳಿಗೆ ಇಬ್ರಿಗೂ ತುಂಬಾ ಇಷ್ಟ. ಇಲ್ಲಿ ಹೋಗೋಣ ಅಂತಂದರೆ ಫಸ್ಟ್ ರೆಡಿಯಾಗಿರ್ತಾರೆ. ಫಿಲ್ಟರ್ ಕಾಫಿಗೆ ಹೋಗೋಣ ಅಂತಂದರೆ ಸಾಕು, ರೆಡಿಯಾಗಿರ್ತಾರೆ. ಅದು ಎಷ್ಟೊತ್ತೇ ಆಗಿರ್ಬೋದು. ಒಂದೊಂದು ಸತಿ ಅಲ್ಲಿಂದ ಬರಬೇಕಾದ್ರೂ ನಾವು ಊಟ ಮುಗಿಸ್ಕೊಂಬಂದಿದ್ರು ನನ್ನ ಚಿಕ್ಕ ಮಗಳು ಇಲ್ಲಿಗೆ ಹೋಗೋಣ ಅಂತ ಹಠ ಮಾಡ್ತಾಳೆ. ನಾವು ಸುಮಾರು ಸತಿ ಸ್ಕಿಪ್ ಮಾಡಿದ್ದೀವಿ, because ಊಟ ಮುಗ್ದಿರುತ್ತೆ, ಬಟ್ ಏನಕ್ಕೆ ಸುಮ್ಮನೆ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ರೆಗ್ಯುಲರಾಗಿ ಇಲ್ಲಿ ವಿಸಿಟ್ ಮಾಡೇ ಮಾಡಿರ್ತೀವಿ. ಎಂಟ್ರಿ ಹಾಕ್ತಿದ್ದಂಗೆ ಇಲ್ಲಿ ಎಂಟ್ರೆನ್ಸಲ್ಲಿ ಈ ಥರ ಬರುತ್ತೆ. ನಾವು ಇಲ್ಲಿ ನಮ್ಮ ಲೆಫ್ಟ್ ಸೈಡಲ್ಲಿ ಇಲ್ಲಿ ಹೆಸರು ಬರೆಸ್ಬೇಕು, ಎಷ್ಟು ಮೆಂಬರ್ಸ್ ಬಂದಿದ್ದೀವಿ ಏನು ಅಂತ ಅಂದ್ಬಿಟ್ಟು ಇಲ್ಲಿ ಹೆಸರು ಬರೆಸಿ ಎಂಟ್ರಿ ಮಾಡಿಸಿ ಆಮೇಲೆ ಒಳಗಡೆ ಹೋಗಬೇಕು. ಒಳಗಡೆನೂ ಅಷ್ಟೇ ನೋಡಿ, ನಿಮಗೆ ತುಂಬ ಸ್ಪೇಷಿಯಸ್ ಆಗಿದೆ ಅಂತ ನಿಮ್ಗೆ ಅಷ್ಟು ತುಂಬ ಕ್ರೌಡ್ ಇದ್ರೂ ನಿಮಗೆ ಅನ್ಸೋದಿಲ್ಲ, ಅಷ್ಟು ಕ್ರೌಡ್ ಇದೆ ಅಂತ ಅನ್ಸೋದೇ ಇಲ್ಲ ನಿಮಗೆ ಒಳಗಡೆ ಹೋದ್ಮೇಲೆ. ನಿಮಗೆ ಇಲ್ಲೂ ಕೂಡ ಇಲ್ಲಿ ಸರ್ವಿಸ್ ಅವೈಲಬಲ್ ಇದೆ. ಈವನ್ ಅಲ್ಲಿ ಔಟ್ಸೈಡ್ ಕೂಡ ಸರ್ವಿಸ್ ಅವೈಲಬಲ್ ಇದೆ. ನಾವು ಹೋಗೋ ದಿವಸ ಮಳೆ ಇತ್ತು, ಸೊ ಔಟ್ಸೈಡ್ ಸರ್ವಿಸ್ ಇರಲಿಲ್ಲ. Because ಮಳೆ ಇರೋ ಕಾರಣ ಅಲ್ಲಿ ಓಪನ್ ಸ್ಪೇಸ್ ಇರೋದ್ರಿಂದ ಅಲ್ಲಿ ಸರ್ವಿಸ್ ಅವೈಲಬಲ್ ಇರಲಿಲ್ಲ, ಒಳಗಡೆನೇ ಇತ್ತು. ನಿಮಗೆ ಹೋಗ್ತಾ ಹೋಗ್ತಾ ಅಂದರೆ ನಾ ಹೇಳಿದ್ನಲ್ಲ, 3 ಓ ಕ್ಲಾಕ್ ಬೆಳಗ್ಗಿನ ಜಾವ 3 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ ಇದು. ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಗಿನ ಜಾವ 3 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. ನೋಡಿ, ಇದೇ ನಾನು ಹೇಳಿದ್ದು, ಇಲ್ಲಿ ಓಪನ್ ಸ್ಪೇಸು, ಇಲ್ಲೂ ಕೂಡ ಸರ್ವಿಸಸ್ ಅವೈಲಬಲ್ ಇದೆ. ಬಟ್ ಅವತ್ತು ಮಳೆ ಬಂದಿರೋ ಕಾರಣ ಇಲ್ಲಿ ಇರಲಿಲ್ಲ. ಈ ಕಡೆ ಸೈಡ್ ಆಗಿರ್ಬೋದು, ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡ್ ಎರಡೂ ಸೈಡ್ ಇದೆ. ಓಪನ್ ಸ್ಪೇಸಲ್ಲಿ ಅದು ಏನು ಒಂಥರ ಅರೇಂಜ್ಮೆಂಟ್ಸ್ ಇದೆ, ತುಂಬ ಚೆನ್ನಾಗಿದೆ. ಔಟ್ಸೈಡ್ ನೋಡಿ, ಈ ಥರ ವ್ಯೂ ಇದೆ ನಿಮಗೆ.
ಆ ವಾತಾವರಣಕ್ಕೂ ಅಲ್ಲಿ ಪ್ಲೇ ಆಗ್ತಾಯಿರೋ ಸಾಂಗ್ಸ್ಗೂ ಒಂಥರ ಫೀಲ್ ತುಂಬಾ ಚೆನ್ನಾಗಿದೆ. ನೀವು ಎಷ್ಟೊತ್ತವರೆಗೂ ಕೂತಿದ್ರೂ ಕೂತಿರೋಣಪ್ಪ ಅಂತ ಅನಿಸುತ್ತೆ. ತುಂಬ ರಿಲ್ಯಾಕ್ಸ್ಡ್ ಆಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಬಿಯನ್ಸ್ ಆಗಿರಲಿ ಅಥವಾ ಇದಾಗಿರಲಿ, ಅಷ್ಟು ಚೆನ್ನಾಗಿದೆ. ಯಾರಾದರೂ ಒಂದು ಸತಿ ಮೈಸೂರು ಕಡೆ ಹೋಗಿ ಬರೋರಾಗಿದ್ದರೆ ಅಥವಾ ಜಸ್ಟ್ ಇದಕ್ಕೊಂದು ಸತಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಫುಡ್ ವೈಸ್ ಆಗಿರ್ಬೋದು ಅಥವಾ ಬೇರೆ ಪಿಜ್ಜಾ ಐಟಮ್ಸು ಆ ಥರ ಏನಾದರೂ ಆಗಿರ್ಬೋದು, ಅದು ಕೂಡ ತುಂಬ ಚೆನ್ನಾಗಿದೆ. ಮಾಕ್ಟೇಲ್ಸ್ ಕೂಡ ಅಷ್ಟೇನೆ, ಅದು ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಇಲ್ಲಿ ರೆಗ್ಯುಲರಾಗಿ ಹೋದಾಗ ಆ್ಯಕ್ಚುಲಿ ನಾವು ತೊಗೊಳೋದು ನಾ ಹೇಳ್ದಂಗೆ ವೆಜ್. ಬಟ್ ಇವಾಗ ಅಲ್ಲಿ ಊಟ ಮುಗಿಸ್ಕೊಂಡು ಬಂದಿರೋದ್ರಿಂದ ಇಲ್ಲಿ ಏನೂ ತಿನ್ನಬೇಕು ಅಂತ ಅನಿಸ್ಲಿಲ್ಲ. Because non veg ಹೇಳ್ದಂಗೆ ತುಂಬ ಹೆವಿ ಅನಿಸ್ಬಿಡುತ್ತೆ. ಆ್ಯಕ್ಚುಲಿ ಇಲ್ಲಿ ನನ್ನ ಮಗಳು ತೊಗೊಂಡಿದ್ದು ಕೋಲ್ಡ್ ಕಾಫಿ ಫ್ರಾಪೆ. ಇಲ್ಲಿ ಅದೇ ನಾ ಹೇಳ್ದಂಗೆನೇ ಫ್ರಾಪೇಸ್ ಆಗಿರ್ಬೋದು, ಅಂದರೆ ಮಿಲ್ಕ್ ಶೇಕ್ಸು, ಕೋಲ್ಡ್ ಕಾಫಿ ಇದೆಲ್ಲನೂ ಅಷ್ಟೇ, ಎಲ್ಲ ಟೇಸ್ಟ್ ಸೂಪರಾಗಿರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ಟೇಸ್ಟ್. ಇದನ್ನು ಕೂಡ ತುಂಬ ಚೆನ್ನಾಗಿತ್ತು. ಇವಳು ಎಲ್ಲೋದ್ರೂ ಪಿಜ್ಜಾ ಬಿಡೋದಿಲ್ಲ. ಈ ಚಿಕ್ಕವಳಂತೂ ಪಿಜ್ಜಾನೇನೆ. ಅದರಲ್ಲಿ ಇಷ್ಟು ಆರ್ಡ್ರ್ ಮಾಡಿದ್ದಾಳೆ. ಎಲ್ಲರೂ ನೀನೊಂದು ಸ್ವಲ್ಪ ನೀನೊಂದು ಸ್ವಲ್ಪ ಅಂದ್ಕೊಂಡು, because already heavy ಆಗೋಗಿತ್ತು ಊಟ ಮಾಡಿ. ಸರಿ, ಇನ್ನು ವೇಸ್ಟ್ ಮಾಡಬಾರ್ದು, ನಾನು ಫಸ್ಟೇ ಹೇಳಿದ್ದೀನಿ ಲಾರ್ಜ್ ಬೇಡ ಅಂತಂದ್ಬಿಟ್ಟು. ಸರಿ, ದೊಡ್ಡದೇ ತೊಗೊಂಡಿದ್ದಾಳೆ. ಮೀಡಿಯಮ್ ಸೈಜ್ ಅಥವಾ ರೆಗ್ಯುಲರ್ ತೊಗೊ ಅಂತ ಹೇಳಿದ್ದೀನಿ. ಇದನ್ನು ದೊಡ್ಡದೇ ತೊಗೊಂಡು ಇನ್ನು ತೊಗೊಂಡ್ಮೇಲೆ ವೇಸ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಎಲ್ಲರೂ ಶೇರ್ ಮಾಡಿದ್ದು. ಆ್ಯಕ್ಚುಲಿ ಪಿಜ್ಜಾ ನನ್ನ ಹಸ್ಬೆಂಡ್ ತಿನ್ನೋದೇ ಇಲ್ಲ, ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಬೈತಾ ಇರ್ತಾರೆ, ಅದು ಏನು ಅಂತ ತಿಂತೀರೋ, ಅದು ಏನು ಅಂತ ಇದು ಆರ್ಡ್ರ್ ಮಾಡ್ತೀರೋ ಅಂತ, ಮನೇಲಿ ತಿಂದಾಗೆ ಮನೇಲಿ ತರಿಸ್ದಾಗೇನೆ. ಸೊ ಇನ್ನು ಇಲ್ಲೇ ಅಂತೂ ಫಸ್ಟೇ ಬೇಡ ಅಂದರು. ಇನ್ನು ಇದು ಎಲ್ಲರೂ ಬೇರೆ ಏನಾದ್ರು ತೊಗೊಂಡಾಗ ಇವಳು ಪಿಜ್ಜಾನೇ ಬೇಕು ಅಂತ ತೊಗೊಂಡ್ಳು. ಸರಿ ತಗೋ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದು. ನಾನಿಲ್ಲಿ ರೆಗ್ಯುಲರಾಗಿ ತೊಗೊಳೋದು ಐರಿಷ್ ಕ್ಯಾಪಚಿನೋ. ನನ್ನ ಹಸ್ಬೆಂಡ್ ತೊಗೊಳೋದು ಕ್ಯಾಪಚಿನೋ. ಕೆಲವೊಂದು ಸತಿ ಸಿಗುತ್ತೆ, ಕೆಲವೊಂದು ಸತಿ ಸಿಗೋದಿಲ್ಲ. ಇಲ್ಲಿ ರೆಗ್ಯುಲರಾಗಿ ನಾನು ಹೋಗೋದೇ ಐರಿಷ್ಗೋಸ್ಕರ, ಐರಿಷ್ ಕಾಫಿಗೋಸ್ಕರ. ನನಗೆ ತುಂಬ ಇಷ್ಟ ಐರಿಷು. ಸೊ ಇಲ್ಲಿ ರೆಗ್ಯುಲರಾಗಿ ಹೋದಾಗ ನಾನು ಅದೇ ತೊಗೊಳೋದು. ನನ್ನ ಹಸ್ಬೆಂಡು ಕ್ಯಾಪಚಿನೋ ತೊಗೊತಾರೆ, ಇಲ್ಲ ಹ್ಯಾಸಲ್ನಟ್ ತೊಗೊತಾರೆ. ಆ್ಯಕ್ಚುಲಿ ನನ್ನ ಮಗಳು ಜಾಸ್ತಿ ಹ್ಯಾಸಲ್ನಟ್ ತೊಗೊಳೋದು, ದೊಡ್ಡೋಳು. ಅದು ಈಗ ಅವ್ರ ಅಪ್ಪನಿಗೂ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾಳೆ ಹ್ಯಾಸಲ್ನಟ್. ಅವರು ವಿತೌಟ್ ಶುಗರು, ತೊಗೊತಾರೆ. ತುಂಬ ಚೆನ್ನಾಗಿರುತ್ತೆ. ಈವನ್ ಹ್ಯಾಸಲ್ನಟ್ ನಾನು ಟೇಸ್ಟ್ ಮಾಡಿದ್ದೀನಿ. ಬಟ್ ಕೆಲವೊಂದು ಕಡೆ ಚೆನ್ನಾಗಿರುತ್ತೆ, ಕೆಲವೊಂದು ಕಡೆ ಚೆನ್ನಾಗಿರೋದಿಲ್ಲ. But my favourite is Irish ಅನ್ನ ಹೇಳೋದು. ರೆಗ್ಯುಲರಾಗಿ ನಾನು ಫಸ್ಟು ಹೋಗ್ತಿದ್ದಂಗೆ ಹೇಳ್ಬಿಡ್ತೀನಿ ಐರಿಷ್ ಕಾಫಿ ಅಂತಂದ್ಬಿಟ್ಟು. ಅದೇ ನನಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟಪಟ್ಟು ಕುಡಿಯೋದು ಅಂತಂದರೆ ಐರಿಷ್ ಕಾಫಿ. ನನ್ನ ಮಗಳು ಹಾಸ್ಟೆಲ್ಗೆ ಹೋಗೋಕ್ಕೆ ಮುಂಚೆ ಏನೇನು ತಿನ್ನಬೇಕು, ಎಲ್ಲೆಲ್ಲಿ ಹೋಗಬೇಕು ಅಂತಿದ್ಲು. ಆದಷ್ಟು ಎಲ್ಲ ಕಡೆಯೂ ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿದ್ದೀವಿ. ಅಂದರೆ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದೀವಿ. ಇನ್ನೂ ಏನಾದರೂ ಬ್ಯಾಲೆನ್ಸ್ ಇದ್ದರೆ ಅವಳು ಹಾಲಿಡೇಸಿಂದ ಬಂದಮೇಲೆ ಅದನ್ನು ಫುಲ್ಫಿಲ್ ಮಾಡಬೇಕು. ಮಕ್ಕಳು ಖುಷಿನೇ ನಮ್ಮ ಖುಷಿ ಅಲ್ವಾ? ಅದಕ್ಕಿಂತ ಬೇರೆ ಇನ್ನೇನು ಬೇಕು ತಂದೆ ತಾಯಿ ಆದವ್ರಿಗೆ? ಓಕೆ ಫ್ರೆಂಡ್ಸ್, ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Okay, thank you, take care, bye bye, stay tuned for the next videos.